ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತಿನ ವ್ಲಾಗ್ ಒಳಗೆ ನೀವೆಲ್ಲ ಟೈಟಲ್ ಒಳಗೆ ನೋಡಿರುವಂಗೆ ಇವತ್ತಿನ ವ್ಲಾಗ್ ಒಳಗೆ, ಹೌದು, ನಾನು ಕೂಡ ಡಿ ಎಡ್ ಕ್ಯಾಂಡಿಡೇಟ್. ಅದೇ ರೀತಿಯಾಗಿ ನಾನು ಕೂಡ ಟಿ ಇ ಟಿ ಎಕ್ಸಾಮ್ನ ಯಾವ ರೀತಿ ಪ್ರಿಪ್ರೇಷನ್ ಮಾಡಾಕತ್ತೀನಿ ಅಥವಾ ಯಾವೆಲ್ಲ ಬುಕ್ಸ್ಗಳು ಓದಾಕತ್ತೀನಿ ಮತ್ತು ಅದೇ ರೀತಿಯಾಗಿ ನಾವು ಯೂಟ್ಯೂಬ್ ಒಳಗನ ಬುಕ್ಸ್ ಇರ್ಲಾರ್ದೂ ನಾವು ಯೂಟ್ಯೂಬ್ ಒಳಗನ ಕೆಲವೊಂದಿಷ್ಟು ಪೇಜಸ್ಗಳದಾವೆ ಅಥವಾ ಕೆಲವೊಂದಿಷ್ಟು ವಿಡಿಯೋಗಳು ಅದಾವೆ ರೀ. ಅದ್ರಗಳ ಅವುಗಳ ಸಜೆಷನಿಂದನೂ ನಾನು ನಿಮ್ಗೆ ಹೇಳ್ತೀನಿ ರೀ. ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ನಾವು ಓದುವಂಥ ಇದೇ ಇಷ್ಟೇ ಇದೇ ಮೆಥಡ್ ಓದಬೇಕು ಅಥವಾ ಇದೇ ಮೆಥಡ್ ಒಳಗೆ ನಾವು ಕಲಿಬೇಕಂತೇನೂ ಇಲ್ಲ ರೀ. ಆದರೂ ಒಂದಿಷ್ಟು ನಾನು ಏನು ಉಪಯುಕ್ತವಾದ ಮಾಹಿತಿಯನ್ನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಟಿ ಇ ಟಿ ಕಣ್ ಕ್ಯಾಂಡಿಡೇಟ್ಗಳು ಅಂದ್ರೆ ಸೆಮ್ ವೈಸ್ ಅಂತಲೇ ಆಗಿರ್ಬೋದು ಅಥವಾ ಒನ್ ಟು ಫಿಫ್ತ್, ಆಮೇಲೆ ಸಿಕ್ಸ್ತ್, ಸೆವೆಂತು, ಏಯ್ತು, ಆಮೇಲೆ ಅದೇ ರೀತಿಯಾಗಿ ನೈನ್ತು, ಟೆಂತು ಅಂಥೇಳಿ ಇವಾಗ ಮೂರು ಸೆಮ್ ಒಳಗೆ ನಾವು ಮಾಡ್ಕೋಬೋದು ರೀ. ಅಂದರೆ ನಮ್ದು ಏನಾಗಿತ್ತಪ್ಪ ಅಂತಂದ್ರೆ ಸೆಕೆಂಡ್ ಪಿ ಯು ಸಿ ಮೇಲೆ ಡಿ ಎಡ್ ಕಂಪ್ಲೀಟ್ ಮಾಡ್ಕೊಂಡಿವ್ರಿ ನಾವು. ಅದೇ ರೀತಿಯಾಗಿ ಇವಾಗ ಏನು ರೂಲ್ಸ್ ಹೊಸದಾಗಿ ಅಪ್ಡೇಟ್ಗಳೆಲ್ಲ ಬರಾಕತ್ತಾವಲ್ಲ, ಅದೇ ರೀತಿಯಾಗಿ ನಾವೆಲ್ಲ ಇವಾಗ ಏನು ಯೋಚನೆ ಮಾಡ್ಬೇಕಂದ್ರೆ ನಾವು ಯಾಕಪ್ಪ ಇದು ಡಿ ಎಡ್ ಅಂಥೇಳಿ ಆಯ್ಕೆ ಮಾಡ್ಕೊಂಡಿವಿ ಅಂಥೇಳಿ ಇವಾಗ ನಮ್ಗೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ಯದ ರೀ. ಯಾಕಂತಂದ್ರೆ ಪ್ರತಿಯೊಂದು ವರ್ಷವೂ ಒಂದೊಂದು ಏನಾದರೂ ಹೊಸತನ ತರ್ತಾನೆ ಇರ್ತಾರೆ. ಅದೇ ರೀತಿಯಾಗಿ ಈ ವರ್ಷ ನೀವು ನೋಡ್ಬೋದು ರೀ, ಇದೇ ಫಸ್ಟ್ ನಾವೆಲ್ಲ ಆನ್ಲೈನಲ್ಲಿ ಇದೇ ಫಸ್ಟ್ ಟಿ ಇ ಟಿ ಎಕ್ಸಾಮ್ನ ತೊಗೊಳಕತ್ತಾರ ಅಂಥೇಳಿ ಒಂದಿಷ್ಟು ಮಂದಿಗೆ ಭಯ ಅಂತೂ ಇದ್ದೇ ಇರ್ತದೆ ರೀ. ಸೊ ಅದೇ ರೀತಿಯಾಗಿ ನನಗೂ ಕೂಡ ಭಯ ಅಂತೂ ಐತಿ. ಇದೇ ಫಸ್ಟ್ ಸತಿ ನಾವು ಆನ್ಲೈನ್ ಎಕ್ಸಾಮ್ನ ಕಂಟೆಂಟ್ ಮಾಡಾಕತ್ತಿದ್ದು. ಸೊ ಅದಕ್ಕೆ ಏನಪ್ಪ ಅಂದ್ರೆ ಇವಾಗ ಒನ್ ಟು ಫಿಫ್ತ್ ಒಳಗೆ ಏನೆಲ್ಲ ಓದಬೇಕು ಅಥವಾ ಆಮೇಲೆ ಸಿಕ್ಸ್ತ್, ಸೆವೆಂತ್, ಏಯ್ತ್ ಒಳಗೆ ತೊಗೊಂಡವ್ರು ಇವಾಗ ಏನಪ್ಪ ಅಂದ್ರೆ ಪಿ ಯು ಸಿ ಮ್ಯಾಗ ಡಿ ಎಡ್ ಮುಗ್ಸಿರ್ತಾರೆ. ಡಿ ಎಡ್ ಆದಮೇಲೆ ಆಮೇಲೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ. ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡವ್ರಿಗೆ ಸಿಕ್ಸ್ತ್, ಸೆವೆಂತ್ ಬರೀಲಿಕ್ಕೆ, ಟೀಚರ್ ಶಿಕ್ಷಕರಾಗಲಿಕ್ಕೆ ಅರ್ಹರು ಅಂಥೇಳಿ ಇವಾಗೆಲ್ಲ ಅನೌನ್ಸ್ಮೆಂಟ್ ಮಾಡ್ಯಾರ ರೀ. ಸೊ ಅದೇ ರೀತಿಯಾಗಿ ನಾವೆಲ್ಲ ಮುಗಿಸ್ಕೊಂಡು ಇವಾಗ ಫ್ರೆಷರ್ ಅಂಥೇಳಿ ಇರೋರಿಗೆ ಒಂದಿಷ್ಟು ಈಸಿ ಆಗ್ತದೆ ಅಂತ ಹೇಳಿ, ಯಾಕಂದರೆ ಸಿಲೆಬಸ್ಗಳು ಚೇಂಜಸ್ ಆಗಿರ್ತಾವೆ ರೀ ನಾವು ಓದಿದ್ದಕ್ಕೂ ಈಗಿಂದಕ್ಕೂ. ಅದೇ ರೀತಿಯಾಗಿ ನಾನು ಟಿ ಇ ಟಿ ಎಕ್ಸಾಮ್ನ ಇದು ನಾನು ಎರಡನೇ ಸತಿ ಕಟ್ಟಿದ್ದು ರೀ. ನಾನು ಇವಾಗಲೇ ಹಿಂದೆ ಅಂದ್ರೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಟಿ ಇ ಟಿ ಎಕ್ಸಾಮ್ನ ಕ ನಾ ಮಾಡಿದ್ದೆ, ಮುಗಿಸ್ಕೊಂಡಿದ್ದೆ ರೀ. ಬಟ್ ಆವಾಗ ನನ್ಗೆ ತ್ರೀ ಪಾಯಿಂಟ್ ಒಳಗೆ, ಮೂರು ಪಾಯಿಂಟ್ ಒಳಗೆ ನನಗೆ ಹೋಗ್ಯದ್ರಿ, ಟಿ ಇ ಟಿ ಆಗಿಲ್ಲ. ಸೊ ಅದೇ ರೀತಿಯಾಗಿ ನಾನು ಮನೇಲೇ ಕೂತ್ಕೊಂಡು ರೆಫರ್ ಮಾಡಿಕೊಂಡು ಓದ್ಕೊಂಡು ಕ್ಲಿಯರ್ ಮಾಡ್ಕೋಬೇಕಂಥೇಳಿ ನನ್ಗೆ ಒಂದಿಷ್ಟು ಸಲಹೆಗಳು ಕೊಡ್ತಾರೆ ರೀ. ಮನೆಯೊಳಗೆ ಆಯಿತು, ಆಮೇಲೆ ಹೊರಗಿನ ಗೈಡ್ಲೈನ್ಸ್ಗಳನ್ನು ಆಗಿರ್ಬೋದು ರೀ. ಹೆಚ್ಚಾಗಿ ನನ್ನ ನ್ಯೂಸ್ ಪೇಪರ್ಗಳನ್ನ ಆಗಿರ್ಬೋದು ಒನ್ ಟು ಫಿಫ್ತ್ ಒಳಗಂತೂ ಓದೇ ಓದ್ತೀನಿ ರೀ. ಯಾಕಂದ್ರೆ ನನ್ನ ಮಗಳು ಆಲ್ರೆಡಿ ಒನ್ ಟು ಫಿಫ್ತ್ ಒಳಗೆ ನನ್ನ ಮಗಳು ಸಣ್ಣಕ್ಕೆ ಅದಾಳೆ ರೀ. ಆಮೇಲೆ ನನ್ನ ಮೂರು ಜನ ಮಕ್ಕಳಿಗೆ ನಾನು ಏನು ಮಾಡ್ಕೊಂಡು ಬಂದೀನಪ್ಪ ಅಂತಂದರೆ ಹೇಳೋದ್ರಿಂದ ಒಂದಿಷ್ಟು ನನಗೆ ನಾಲೆಜ್ ಅದ ಅಂಥೇಳಿ ಭಾವಿಸ್ತೀನಿ ರೀ. ಆದರೂ ಎಷ್ಟು ಓದಿದ್ರೂ ಕಡಿಮೆ ರೀ. ಆದರೆ ಟಿ ಇ ಟಿ ಒಳಗೆ ಇದ್ದ ಎಕ್ಸಾಮ್ ಒಳಗೆ ಹೆಚ್ಚಾಗಿ ನಮ್ಗೆ ಗ್ರಾಮರ್ ಒಳಗೆ, ಆಮೇಲೆ ಮನೋವಿಜ್ಞಾನದ ಬಗ್ಗೆ ಆಗಿರ್ಬೋದು, ಮ್ಯಾಥ್ಸ್ ಒಳಗೆ ಆಗಿರ್ಬೋದು, ಅದೇ ರೀತಿಗೆ ಇಂಗ್ಲೀಷ್, ಇದು ಅಷ್ಟೂ ನಾವು ಕಂಪೇರ್ ಮಾಡಿದ್ರೆ ನಾವು ಒಂದಿಷ್ಟು ಹೆಚ್ಚಾಗಿ ತಿಳ್ಕೊಳ್ಳೋದ್ರಿಂದ, ಅಂದ್ರೆ ನಾವು ಹಿಂದೆ ನಡೆದಿರುವಂಥ ಟಿ ಇ ಟಿ ಎಕ್ಸಾಮ್ question ಪೇಪರ್ಗಳನ್ನ ನಾವು ಬಿಡಿಸೋದ್ರಿಂದ ಅಥವಾ ಅದನ್ನು ರೆಫರ್ ಮಾಡೋದ್ರಿಂದ ಒಂದಿಷ್ಟು ನಮ್ಗೆ ಹೆಲ್ಪ್ ಆಗ್ತದೆ ರೀ. ಸೊ ಅದೇ ರೀತಿಯಾಗಿ ನಾನು ಕೂಡ ಮನೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನಾನು ಓದಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಯಾಕಂದರೆ ಬೆಳಗ್ಗೆ ಬೇಗನೆ ಮಕ್ಕಳು ಟ್ಯೂಷನ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ನನಗೂ ಟೈಮ್ ಸಿಗಂಗಿಲ್ಲ. ಸಿಕ್ಕಿರೊಳಗೆ ಮಧ್ಯಾಹ್ನ ಒಂದು ಎರಡು ತಾಸು ನಾನು ರೆಫರ್ ಮಾಡಾಕತ್ತೀನಿ ರೀ. ಆದಷ್ಟು ನಿಮಗೂ ಕೂಡ ನನ್ನ ವ್ಯೂವರ್ಸ್ ಒಳಗೆ ಯಾರಾದರೂ ನಿಮ್ಮ ಮನೆಯೊಳಗೆ D Ed B Ed candidate ಇದ್ರಂದ್ರೆ ನಿಮಗೂ ಇದ್ರ ಬಗ್ಗೆ ಮಾಹಿತಿ ಇರ್ತದೆ ರೀ. ಅದೇ ರೀತಿಯಾಗಿ ಮತ್ತು ಯಾರಾದರೂ ನನ್ನ ಈ ಫಾಲೋವರ್ಸ್ ಆಗಿರ್ಬೋದು ರೀ, ಯಾವ ಬುಕ್ಸನ್ನ ಓದಿದ್ರೆ, ಯಾವ ಬುಕ್ಕನ್ನು ರೆಫರ್ ಮಾಡಿದ್ರೆ ಯೂಸ್ ಚಲೋ ಆಗ್ತದೆ ಅಂಥೇಳಿ ನಿಮ್ಗೆ ಒಂದಿಷ್ಟು ಅನುಭವಕ್ಕೆ ಬಂದಿದ್ರೆ ಅಥವಾ ಗೊತ್ತಿದ್ರೆ ದಯವಿಟ್ಟು ನನಗೂ ಕಮೆಂಟ್ ಒಳಗೆ ತಿಳಿಸ್ರಿ. ನನಗೂ ಕೂಡ ಹೆಲ್ಪ್ ಆಗ್ತದೆ ರೀ. ಅದೇ ರೀತಿಯಾಗಿ ಇವಾಗ ಹೊಸದಾಗಿ ಸುಪ್ರೀಂ ಕೋರ್ಟಿಂದ ಏನು ವಿಷಯಗಳು ಜಾರಿಗೆ ಬಂದಾವ ಅಂಥೇಳಿ ಆಲ್ರೆಡಿ ನಿಮ್ಗೆ ಗೊತ್ತದ ರೀ. ಪ್ರತಿಯೊಬ್ಬರೂ ಇವಾಗ ಶಿಕ್ಷಕರಾಗಿ ಕೆಲಸ ಅಥವಾ ಕಾರ್ಯನಿರ್ವಹಿಸ್ತಾ ಇರೋರಾದರೂ ಅವರು ಕೂಡ ಎರಡು ವರ್ಷದಲ್ಲಿ ಟಿ ಇ ಟಿ ಎಕ್ಸಾಮ್ನ ಕಂಟೈನ್ ಮಾಡ್ಬೇಕು ಅಥವಾ ಬರಿಬೇಕಂಥೇಳಿ ಕ ರೂಲ್ಸ ಅದ ರೀ. ಎರಡು ವರ್ಷದೊಳಗೆ ಟೀಚರ್ಸ್ದ ಟಿ ಇ ಟಿ ಕ್ಲಿಯರ್ ಆಗಲಿಲ್ಲಪ್ಪ ಅಂದ್ರೆ ಅವ್ರನ್ನ ವಜಾ ಮಾಡ್ಗೊಳಿಸ್ಬೇಕಂಥೇಳಿ ರೂಲ್ಸ್ ಬಂದದ ರೀ. ಇವಾಗಲೇ ನಿಮ್ಗೆ ಗೊತ್ತದ. ಅದೇ ರೀತಿಯಾಗಿ ಪ್ರತಿಯೊಬ್ಬರೂ ಟಿ ಇ ಟಿ ಎಕ್ಸಾಮ ಪ್ರತಿಯೊಬ್ಬರು ಶಿಕ್ಷಕರು ಆದವರು ಕಂಪಲ್ಸರಿಯಾಗಿ ಟಿ ಇ ಟಿ ಎಕ್ಸಾಮ್ನ ಪಾಸ್ ಮಾಡಿರಲೇಬೇಕಂಥೇಳಿ ರೂಲ್ಸ್ ಅದ ರೀ. ಆದಷ್ಟು ಎಲ್ಲರೂ ಕೂಡ ಟಿ ಇ ಟಿ ಎಕ್ಸಾಮ್ನ ಬರೆದು ಕ್ಲಿಯರ್ ಮಾಡ್ಕೋರಿ ಅಂಥೇಳಿ ಆಶಿಸ್ತಾ, ನಾನು ಕೂಡ ಡೇ ಬೈ ಡೇ ಒಂದಿಷ್ಟು ನನಗೂ ಒಂದಿಷ್ಟು ಕಷ್ಟ ಆಗ್ತೈತೆ ರೀ ಓದೋಕೆ. ಯಾಕಂದ್ರೆ ಒಂದಿಷ್ಟು ನಡು ಗ್ಯಾಪ್ ಆದ್ಮ್ಯಾಗ ನಾವು ಓದೋಕೆ ಒಂದಿಷ್ಟು ಇಂಟ್ರೆಸ್ಟ್ ಕಡಿಮೆ ಆಗ್ತದೆ ರೀ. ಸೊ ಇರುವಾಗ ಒಂದಿಷ್ಟು ಹೆಂಗಾದ್ರೂ ಮಾಡಿ ರೂಢಿ ಮಾಡಿಕೊಂಡು ಒಂದಿಷ್ಟು ನಾವು ಪ್ರಾಕ್ಟೀಸ್ ಮಾಡಬೇಕು ಅಂಥೇಳಿ ನನ್ನ ಅಭಿಪ್ರಾಯ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಿ ರೀ. ಬಾಯ್ ರೀ.